ರಾಷ್ಟ್ರ ನಾಯಕರಿಬ್ಬರಿಗೂ ಧ್ವಜ ಭಾವಚಿತ್ರಗಳಿಗೆ ಪೂಜಾ ಕಾರ್ಯಕ್ರಮವನ್ನು ನೆರವೇರಿಸಿಕೊಟ್ಟಿರ್ತಕ್ಕಂಥ ಮಹನೀಯರಿಗೆ ಧನ್ಯವಾದಗಳನ್ನು ತಿಳಿಸುತ್ತಾ, ಈಗ ಕಾರ್ಯಕ್ರಮದ ಮುಖ್ಯವಾಗಿ ಧ್ವಜಾರೋಹಣ ಕಾರ್ಯಕ್ರಮ. ಈ ಧ್ವಜಾರೋಹಣ ಕಾರ್ಯಕ್ರಮವನ್ನು ನಮ್ಮ ಶಾಲೆಯ S D M C ಅಧ್ಯಕ್ಷರು ನೆರವೇರಿಸಿಕೊಡಬೇಕೆಂದು, ಈ ಕಾರ್ಯಕ್ರಮವನ್ನು ನಮ್ಮ ಶಾಲೆಯ ವಿದ್ಯಾರ್ಥಿ ಪ್ರತಿನಿಧಿ ಪ್ರಧಾನ ಮಂತ್ರಿ ಆಗಿರ್ತಕ್ಕಂಥ ಕುಮಾರ್ ಕಿರಣ್ ಉಂಡಿಯವನು ನೆರವೇರಿಸಿಕೊಡಬೇಕೆಂದು ಅವರಲ್ಲಿ ಕೇಳ್ಕೊಳ್ತಾ ಇದ್ದೀನಿ. ವಿದ್ಯಾರ್ಥಿಗಳು ಹಿಲೋಮತ್ ಕೊಟ್ಟಾಗ ಅಲ್ಲಾಡದೆ ಸುಮ್ಮನೆ ನಿಲ್ಲಬೇಕು. ಧ್ವಜಾರೋಹಣ ಕಾರ್ಯಕ್ರಮ ಮುಗಿದ ತಕ್ಷಣವೇ ರಾಷ್ಟ್ರಗೀತೆಯನ್ನ ಹಾಡಲಿಕ್ಕೆ ಅನೌ ಅನೌನ್ಸ್ಮೆಂಟ್ ಮಾಡಲಾಗುವುದು. ರಾಷ್ಟ್ರಗೀತೆಯನ್ನ ಹಾಡಬೇಕು. ಧ್ವಜಾರೋಹಣ ಕಾರ್ಯಕ್ರಮವನ್ನ ಕಿರಣ್ ನೆರವೇರಿಸಿಕೊಡಬೇಕು. ಹಿಲೋಮತ್.
ಎಪ್ಪತ್ತೈದನೇ ಎಪ್ಪತ್ತೈದನೇ ಸ ಗಣರಾಜ್ಯೋತ್ಸವವನ್ನು ಧ್ವಜಾರೋಹಣ ಕಾರ್ಯಕ್ರಮ ನೆರವೇರಿಸಿಕೊಡ್ಬೇಕಂತ ತಮ್ಮಲ್ಲಿ ವಿನಂತಿ ಮಾಡ್ತೀನಿ.
ಏಕ್ ಸಾಥ್ ಸಲ್ಯೂಟ್. ರಾಷ್ಟ್ರಗೀತೆ ಏಕ್ ಸಾಥ್ ಶುರು.